Champions Trophy ಆರಂಭ ಆಗಿದೆ. ಈಗಾಗಲೇ ಕೆಲವು ಪಂದ್ಯಗಳಲ್ಲಿ ಎಲ್ಲ ತಂಡಗಳು ತುಂಬ ಅದ್ಭುತವಾದ ಪ್ರದರ್ಶನ ನೀಡ್ತಾ ಇದ್ದಾವೆ. ಎಸ್ಪೆಷಲಿ ಮೊನ್ನೆ ನಡೆದಂತಹ ಬಾಂಗ್ಲಾದೇಶ ಮತ್ತು ಭಾರತ ತಂಡದಲ್ಲಿ ಅತಿ ಹೆಚ್ಚಿನ ರೀತಿಯಲ್ಲಿ ನಮ್ಮ ಭಾರತ ತಂಡ ವಿಜಯ ಪತಾಕೆಯನ್ನು ಹಾರಿಸಿದೆ. ಮುಂದಿನ ಪಂದ್ಯ ಏನು ನಾಳೆ ನಡೀತಾ ಇರ್ತಕ್ಕಂಥದ್ದು ಜಿದ್ದಾಜಿದ್ದಿನ ಪಂದ್ಯ, ಬದ್ಧ ವೈರಿಗಳ ನಡುವೆ ನಡೀತಾ ಇರ್ತಕ್ಕಂಥ ಪಂದ್ಯ. ಈ ಪಂದ್ಯ ಅತ್ಯುತ್ತಮವಾಗಿ ಇಡೀ ಪ್ರಪಂಚದಲ್ಲೇ ಕಾತುರದಿಂದ ಕಾಯ್ತಾ ಇರ್ತಕ್ಕಂಥ ಪಂದ್ಯ ಆಗಿರ್ತಕ್ಕಂಥದ್ದು. ಹಾಗಾಗಿ ಈ ಒಂದು ಪಂದ್ಯದಲ್ಲಿ ಭಾರತ ತಂಡದ ನಾಯಕ Rohit Sharma ಏನಿದ್ದಾರೆ ಉತ್ತಮವಾದ ಫಾರ್ಮ್ ಹೊಂದಿದ್ದಾರೆ ಮತ್ತು ನಾಯಕ Virat Kohli ಅವರು ಕೂಡ ತಂಡದಲ್ಲಿ ಇರೋದ್ರಿಂದ ಬಲ ತುಂಬ ಅತಿ ಬ್ಯಾಟಿಂಗ್ ಬಲ ಹೆಚ್ಚಾಗಿರೋದ್ರಿಂದ ಅದ್ಭುತವಾಗಿ ವಿಜಯ ಪತಾಕೆಯನ್ನು ನಮ್ಮ ಭಾರತ ತಂಡ ಆರಿಸುತ್ತೆ, ಆರಿಸೇ ಆರಿಸಲಿ ಅಂತ ಹೇಳ್ಬಿಟ್ಟು ಶುಭನ ಹಾರೈಸ್ತಾ ಇದ್ದೇವೆ.
ಇಂಡಿಯಾ ಪಾಕಿಸ್ತಾನ ಮ್ಯಾಚ್ಗೆ ಭಾರತ ತಂಡಕ್ಕೆ ಶುಭ ಕೋರ್ತಾ ಇದ್ದೀವಿ. ಅದೇ ರೀತಿ ಎಲ್ಲ 11 ತಂಡದ ಆಟಗಾರರು ಸಹ ಒಗ್ಗಟ್ಟಿನ ಪ್ರದರ್ಶನ ನೀಡಿ ನಮ್ಮ ಭಾರತ ತಂಡ ಹೇಗೆ ಸತತವಾಗಿ ಗೆದ್ಕೊಂಡು ಬಂದಿದೆಯೋ ಅದೇ ಗೆಲುವನ್ನು ನಮ್ಮ ಭಾರತೀಯರಿಗೆ ನೀಡಲಿ ಅಂತ ಅವ್ರಿಗೆ ಶುಭ ಕೋರ್ತಾ ಇದ್ದೀನಿ.
ಭಾರತ ಗೆಲ್ಲುತ್ತೆ ಅಂತ ಆಸೆ ಇದೆ. ಹಾಗೂ Virat Kohli ಅವರು ಸೆಂಚುರಿ ಹೊಡಿತಾರ ಈ ಮ್ಯಾಚಲ್ಲಿ ಅಂತ ಕಾದು ನೋಡಬೇಕು, ಕಾಯ್ತಾ ಇದ್ದೀವಿ. ಅವರು ಸೆಂಚುರಿ ಬರ ನೀಗಿಸ್ಬೇಕು ಅಂತ ಒಂದು ವಿಶ್ವಾಸ ಇದೆ. ಶಮಿ ಅವರು ಮತ್ತೆ 5 ಗುಂಚಲ್ ವಿಕೆಟ್ ತೆಗಿತಾರೆ ಅನ್ನೋ ಆಸೆನೂ ಒಂದಿದೆ. ಗೆಲ್ಲಬೇಕು, ಗೆದ್ದೇ ಗೆಲ್ಲುತ್ತೆ ಅಂತ ಒಂದು ವಿಪರೀತ ಆಸೆ ಇದೆ.
ನಾನೊಬ್ಬ ಭಾರತೀಯನಾಗಿ, ಈ ಭಾರತದ ಪ್ರಜೆಯಾಗಿ ಭಾರತ ದೇಶ ಗೆಲ್ಲಬೇಕು ಅಂತ ನನ್ನ ಆಸೆ ಇರೋದು. Virat Kohli ಅವರು ಭಾರತದ ಒಳ್ಳೆಯ ಹೆಮ್ಮೆಯ ಆಟಗಾರ. ನಾಳೆ ಕೂಡ ಆ ಒಂದು ಹುಮ್ಮಸ್ಸನ್ನು ಖಂಡಿತವಾಗಲೂ ಕೂಡ ಅವರು ಸಾಬೀತು ಮಾಡ್ತಾರೆ ಅಂತೇಳಿ ಆಸೆ ಇದೆ. ಭಾರತ ಗೆದ್ದು ಬರಲಿ.
ಭಾರತದ ಕ್ರೀಡಾಭಿಮಾನಿಗಳಿಗೆ ನಾಳೆ ಹಬ್ಬದ ಹಬ್ಬ ಅಂತ ಸಹ ಹೇಳ್ಬೋದು. ಯಾಕಂದರೆ ಒಂದು ಪಾಕಿಸ್ತಾನದ ಮೇಲೆ ಎದುರಾಳಿ ತಂಡ ಭಾರತ ಆಡ್ತಾ ಇದೆ ಅಂದರೆ ಅದು ಒಂದು ನಿಜ ರೋಮಾಂಚನಕಾರಿಯಾದ ಪಂದ್ಯವಾಗಿರ್ತದೆ. ಈ ಪಂದ್ಯದಲ್ಲಿ ಮೇಯ್ನು ನಮಗೆ Virat Kohli ಆಡ್ತಾ ಇರೋದು ಇನ್ನೂ ತುಂಬ ಖುಷಿ. Virat Kohli ಇದ್ದಾರೆ ಅಂದರೆ ಭಾರತ ಗೆದ್ದೇ ಗೆಲ್ಲುತ್ತೆ ಅನ್ನೋ ಒಂದು ನಂಬಿಕೆ ಇದೆ. ಇದ್ರ ಜೊತೆಗೆ ಬೌಲಿಂಗು ನಮ್ಮ ಶಮಿ ಇರ್ಬೋದು, ಆಮೇಲೆ ಬೂಮ್ರಾ ಅವರು ಒಳ್ಳೆ ಬೌಲಿಂಗ್ ಲೆಂತ್ ಇರೋದ್ರಿಂದ ನಾವು ಗೆಲ್ತೀವಿ ಅನ್ನೋ ನಮ್ಮ ನಂಬಿಕೆ ಇದೆ ಇಡೀ ಟೀಮಲ್ಲಿ.